ಏನು ಸರ್ಕಾರದ ಆದೇಶದ ಪ್ರಕಾರ, ಟ್ರಿಬ್ಯುನಲ್ ಆರ್ಡರ್ ಪ್ರಕಾರ, ವಾಟರ್ ಟ್ರಿಬ್ಯುನಲ್ ಆರ್ಡರ್ ಪ್ರಕಾರ ಕೃಷ್ಣಾ ನದಿಯಲ್ಲಿ ಬಚಾವತ್ ತೀರ್ಪಿನ ಮೇ- ರೀತಿಯಲ್ಲಿ ಕೃಷ್ಣಾ ಬಿ ಸ್ಕೀಮಲ್ಲಿ ನಮ್ಮ ಪಾಲೇನಿದೆ, ಬರಡು ಜಿಲ್ಲೆಗಳ ಪಾಲೇನಿದೆ, ಅದನ್ನು ಕೇಳೋದಕ್ಕೋಸ್ಕರ K C ವ್ಯಾಲಿ ನೀರನ್ನು ಮೂರನೇ ಬಾರಿ ಟ್ರೀಟ್ಮೆಂಟ್ ಮಾಡೋಕ್ಕೋಸ್ಕರ ಆ ನೀರಲ್ಲಿ ಇರ್ತಕ್ಕಂಥ ಬಯಾಲಜಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಅಂದರೆ ಬಿ ಒ ಡಿ ಅಂತಾರೆ ಅದನ್ನು. ಬಯಾಲಜಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಅಂದರೆ ಒಳ್ಳೆ ನೀರಿನಲ್ಲಿ ಆಕ್ಸಿಜನ್ ಡಿಮ್ಯಾಂಡ್ ಇರಕೂಡದು. Water which water contains more oxygen is a good oxygen, good water. ಅದಕ್ಕೋಸ್ಕರ ಮೂರನೇ ಬಾರಿ ಟ್ರೀಟ್ಮೆಂಟ್ ಮಾಡ್ತಕ್ಕಂಥದ್ದಕ್ಕೆ, ಕೃಷ್ಣಾ ನದಿ ನೀರನ್ನು ತರೋದಕ್ಕೆ, K C ವ್ಯಾಲಿ ಮೂರನೇ ಬಾರಿ ಟ್ರೀಟ್ಮೆಂಟ್ ಮಾಡೋದಕ್ಕೆ, ಕೆರೆಗಳ ಸುಸ್ಥೀಕರಣ ಮಾಡೋಕ್ಕೋಸ್ಕರ ಹೋರಾಟ ಇಲ್ಲದೆ ಇದ್ದರೆ ನಾವ್ಯಾರು ಮುಂದಿನ ದಿವಸಗಳಲ್ಲಿ ನಮ್ಮ ಮರಿ ಮಕ್ ಮಕ್ಕಳು ಮರಿಮಕ್ಕಳು ಬದುಕೋಕ್ಕೆ ಸಾಧ್ಯ ಇಲ್ಲ. ಈ K C ವ್ಯಾಲಿ ನೀರು ಎಲ್ಲಿ ಭೂಮಿ ಮೇಲೆ ಹರಿದಿದೆ, ಲಕ್ಷಾಂತರ ವರ್ಷಗಳಿಂದ ಇತಿಹಾಸ ಇದೆ ಭೂಮಿಗೆ. ಎಲ್ಲಿ ಬೆಳೆ ಮಾಡಿದ್ರೂ ಕೂಡ ಉತ್ತಮವಾಗಿ ಬೆಳೆ ಆಗುತ್ತೆ. ಯಾವ ಭೂಮಿ ಮೇಲೆ K C ವ್ಯಾಲಿ ನೀರು ಹರಿದಿರುತ್ತೆ, that entire soil will be converted to the alkaline soil ಅಂತ ಸೈಂಟಿಫಿಕ್ ರೀಸನ್ ಇದೆ. ಆಲ್ಕಲೈನ್ ಸಾಯಿಲ್ ಅಂದರೆ ಕ್ಷಾರ, ಕ್ಷಾರ ತುಂಬಿಕೊಳ್ತಕ್ಕಂಥ ಭೂಮಿಗೆ ಆಲ್ಕಲೈನ್ ಸಾಯಿಲ್ ಅಂತವೆ. ಎಲ್ಲಿ K C ವ್ಯಾಲಿ ನೀರು ಹರಿದಿರ್ತದೆ ಅವೆಲ್ಲವೂ ಕೂಡ ಆಲ್ಕಲೈನ್ ಸಾಯಿಲ್ ಆಗಿ ಕನ್ವರ್ಟ್ ಆಗಿ ಬೆಳೆನೇ ಬೆಳೆದೇ ಇರತಕ್ಕಂಥ ಪರಿಣಾಮ ಪ್ರಾರಂಭ ಆಗುತ್ತೆ. ಇವೆಲ್ಲವನ್ನು ಕೂಡ ನಾವು ಸಂಪಾದನೆ ಮಾಡ್ಕೋಬೇಕಾದ್ರೆ, ಉತ್ತಮವಾದಂಥ ನೀರು ಬರಬೇಕಾದ್ರೆ ಹೋರಾಟದಿಂದ ಮಾತ್ರ ಸಾಧ್ಯ ಆಗುತ್ತೆ ಹೊರತು ಬೇರೆ ಯಾವ ಮಾರ್ಗದಿಂದನೂ ಸಾಧ್ಯ ಆಗೋದಿಲ್ಲ. ಇದಕ್ಕೇನಾದರೂ ಕೂಡ ನಮಗೆ ಪಕ್ಷಪಾತವಾಗಿ ನಾವು ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ನಮಗೆ ಕಾಂಗ್ರೆಸ್ಸು ಇಲ್ಲ, ಜೆ ಡಿ ಎಸ್ಸು ಇಲ್ಲ, ಬಿ ಜೆ ಪಿನೂ ಇಲ್ಲ, ಅಥವಾ ಇನ್ನೊಂದು ಪಕ್ಷನೂ ಇಲ್ಲ. ನೀರಿಗೋಸ್ಕರ ಯಾವ ಪಕ್ಷದಲ್ಲಿ ಯಾರು ದುಡಿತಾರೆ, ಯಾರು ಯಾವ ನೀರಿಗೋಸ್ಕರ ಹೋರಾಟ ಮಾಡ್ತಾರೆ, ಅವರ ಇಡೀ ಜೀವನವನ್ನು ಯಾರು ಮುಡುಪಾಗಿಡ್ತಾರೋ ಅವರು ಚುನಾವಣೆಗಳು ನಿಂತಂಥ ಸನ್ನಿವೇಶದಲ್ಲಿ ಅವರಿಗೆ ಜೈ ಜಿ ಹುಜೂರ್ ಅನ್ನಬೇಕು, ಜೈ ಹೇಳಲೇಬೇಕಾಗುತ್ತೆ. ಯಾರು ಅಯೋಗ್ಯರು, ಯಾರು ಲಫಂಗರು, ಪ್ರಯೋಜನ ಇಲ್ಲದೆ ಇರ್ತಕ್ಕಂಥವ್ರು ನೀರಿನ ಬಗ್ಗೆ ಮಾತಾಡೋದಿಲ್ಲ, ನೀರಿನ ಹೋರಾಟಕ್ಕೆ ಬರೋದಿಲ್ಲ. ಮುಂದಿನ ದಿವಸಗಳಲ್ಲಿ ಅಂಥ ವ್ಯಕ್ತಿಗಳು ಚುನಾವಣೆ ಸಂದರ್ಭದಲ್ಲಿ ಗ್ರಾಮಾಂತರ ಪ್ರದೇಶಗಳಿಗೆ ಬಂದಾಗ, ನಿಮ್ಮ ವಾರ್ಡ್ಗಳಿಗೆ ಬಂದಾಗ ಅವರಿಗೆ ಶಾಂತಿ ಹೇಳಬೇಕಾಗ್ತದೆ.
ನಾನು ಹಿಂದಿನ ಸಭೆಗಳಲ್ಲಿ ಹೇಳ್ತಾ ಇದ್ದೆ, ಕಾಲಲ್ಲಿರೋದು ಕೈಗೆ ತಗೋಬೇಕು ಅಂತ ನಮ್ಮ ದಲಿತ್ ನಾರಾಯಣ ಸ್ವಾಮಿ ಅವರು ಹೇಳಿದ್ರು. ಅಣ್ಣ ಹಂಗೆ ಹೇಳ್ಬೇಡಣ್ಣ, ಕಾಲಲ್ಲಿರೋದು ಕೈಗೆ ತಗೊಳ್ಳಂತ ಹೇಳ್ಬೇಡ ನೀನು ಅಂತ. ಅದೆಲ್ಲ ಅವ್ರಿಗೆ ಬಿಟ್ಟಿರೋದು. ಗ್ರಾಮಗಳಲ್ಲಿ ಕೈಗಾದ್ರೂ ತಗೊಳ್ಳಿ, ತಲೆಗಾದ್ರೂ ಮಾಡಲಿ ಪೂಜೆ. ಹಾಗಾಗಿ ಇವತ್ತಿನ ದಿವಸ ನಾವು ಇಲ್ಲಿ ಕರೆದಿರ್ತಕ್ಕಂಥ ಸಭೆ ಏನು ಅಂದರೆ, ನಿಮ್ಮೆಲ್ಲರನ್ನೂ ಕೂಡ ನೀರಾವರಿ ಹೋರಾಟಕ್ಕೆ ನಿಮ್ಮ ಮುಖಾಂತರ ನಿಮ್ಮ ನಿಮ್ಮ ಪ್ರಾಂತ್ಯಗಳಲ್ಲಿ, ನಿಮ್ಮ ನಿಮ್ಮ ಪ್ರದೇಶಗಳಲ್ಲಿ ಜನಗಳಿಗೆ ನೀವೇ ಪಾಠ ಮಾಡ್ತಕ್ಕಂಥವ್ರಾಗಬೇಕು. ನಾನು ಪ್ರತಿಯೊಂದು ಹಳ್ಳಿನಲ್ಲೂ ನಾವು ಬರಲಿಕ್ಕೆ ತಯಾರಿದ್ರೂ ಕೂಡ ನಿಮ್ಮ ಹಳ್ಳಿಗೆ ಬಂದು ನೀವು ಹೇಳೋದಕ್ಕೆ ಹೆಂಗಿದೆ, ನಿಮ್ಮ ಹಳ್ಳಿಗೆ ಬಂದು ನಾನು ಹೇಳೋದು ಹೆಂಗಿದೆ, ನಿಮ್ಮ ಮಾತು ಹೆಂಗಿರುತ್ತೆ ಅಂತಂದರೆ ಒಳ್ಳೆ ಬೆಣ್ಣೆ ಥರ ಇರುತ್ತೆ ಮಾತಾಡಿದ್ರೆ ನೀವು ಹಳ್ಳಿಗಳಲ್ಲಿ ಹೋಗಿ. ನಾವು ಮಾತಾಡಿದ್ರೆ ಹಾಗಲಕಾಯಿ ಇದ್ದಂಗೆ ಇರ್ತದೆ. ಅದಕ್ಕೋಸ್ಕರ ಬೆಣ್ಣೆ ಥರನೇ ಇರಲಿ ನೀವು ಮಾತಾಡಿದ್ರೆ ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ಕನಿಷ್ಠ ಒಂದೊಂದು ಹಳ್ಳಿಯಿಂದ ನೂರು ಜನ ಹೋರಾಟಗಾರನಾಗಿ ಮಾಡಬೇಕು. ಪ್ರತಿಯೊಬ್ಬರು ಕೂಡ ಹೋರಾಟಕ್ಕೆ ಮನೋಭಾವನೆ ಬೆಳೆಸ್ಕೊಳ್ಬೇಕು. ಅದರಲ್ಲೂ ಯುವಶಕ್ತಿ ಏನಿದೆ, ಯುವಕರು, ಮಹಿಳೆಯರು, ಅದರಲ್ಲೂ ವಯಸ್ಸು ಕಡಿಮೆ ಇರತಕ್ಕಂಥ ಮಹಿಳೆಯರು, ಅವರು ಈ ಒಂದು ಶಕ್ತಿಯುತವಾದಂಥ ಹೋರಾಟಕ್ಕೆ ಬರಬೇಕು. ಹದಿನೇಳನೇ ತಾರೀಕು ಕೋಲಾರದಲ್ಲಿ ನಾವು ಜಿಲ್ಲಾ ಮಟ್ಟದ ಸಮಾವೇಶವನ್ನು ಮಾಡಿ ಮಾಡ್ತಾ ಇದ್ದೇವೆ, ನಾವೆಲ್ಲ ನೀವೆಲ್ಲ ಸೇರಿ. ಆ ಹದಿನೇಳನೇ ತಾರೀಕು ಹತ್ತುವರೆ ಗಂಟೆ ಹನ್ನೊಂದು ಗಂಟೆಗೆ ಪ್ರಾರಂಭ ಆಗ್ತಕ್ಕಂಥ ಸಮಾವೇಶದಲ್ಲಿ
ಮೂವತ್ತೈದು ಐದು ದಿವಸ ನಮ್ದೇನು ಟಾರ್ಗೆಟ್ ಇತ್ತು, ನೂರ ಮೂವತ್ತೆಂಟು ದಿನ ಆಯಿತು. ಆ ಹೋರಾಟ K C ವ್ಯಾಲಿ ಬಂದಾಗ ನಮ್ಮ ನಾವು ಅವತ್ತು ಹೇಳಿದ್ವಿ, ನಾವು ಒಳ್ಳಿ ಪ್ರಕಾಶ್ ಸರ್ಗೆ, ಸರ್ ಒಪ್ಕೊಳಕ್ ಹೋಗ್ಬೇಡಿ, ಈ ನೀರು ಬೇಡ ಅಂತ. ಅಲ್ಲಿ ಸ್ಟೇಜ್ ಹತ್ರನೇ ಬಂದು ಸಿದ್ದರಾಮಯ್ಯ ನಾವು ಕೂಡ ಕೇಳ್ತೀವಿ, ಶ್ರೀನಿವಾಸ್ ಗೌಡ್ರು ನಾವೆಲ್ಲ ಮಾತಾಡುವಾಗ ಹೆಂಗ, ಯಾಕಂದ್ರೆ ಅವ್ರ ಭಾಗಕ್ಕೆ ಬಂದಿದೆ ನೀರು, ನಮ್ಮ ಭಾಗಕ್ಕೆ ಇನ್ನೂ ಬರಲಿಲ್ಲ. ಈಗ ನೆರೆ ಬಂದ್ರೆ ಏನ ಹೆಂಗಿರುತ್ತೆ, ಬಿರ್ಕ್ಬಿಡ್ಬೇಕು ಜಮೀನು. ನಮ್ಮದು ಬರ ಬಂದರೂ ಕೂಡ ತಾರ್ಪಾಲ್ ಥರನೇ ಆಗ್ಬಿಟ್ಟಿದೆ. ಸೊ ಸೀಸನಲ್ ಕ್ರಾಪ್ಸ್ ಎಲ್ಲನೂ ಕಡಿಮೆ ಆಗ್ತಿದೆ. ಆಮೇಲೆ ಕ್ವಾಲಿಟಿ ಆಫ್ ಫ್ರೂಟ್ಸ್ ಬರ್ತಾ ಇಲ್ಲ, ವೆಜಿಟೇಬಲ್ಸ್ ಬರ್ತಿಲ್ಲ. ಆಮೇಲೆ ನಾವು ಹೇಳಿದ್ದೇನಂತಂದ್ರೆ, ನಮ್ಮ ಪ್ರಕಾಶ್ ಸರ್ ಹೇಳಿದ್ರು ಅಂತರ್ಜಲ ವೃದ್ಧಿ ಮಾಡೋದಕ್ಕಷ್ಟೇನೆ ಅಂತಂದ್ರು.
ನಮ್ಮ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಒಳ್ಳೇದಾಗಬೇಕು ಅಂತ. ಆದರೆ ಇದು ಯಾವತ್ತೂ ಒಳ್ಳೇದಾಗಬೇಕಿತ್ತು. ಆದರೆ ನಮ್ಮ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆಯಿಂದ ನಾವು ಇದುವರೆಗೂ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ನಾವು ಕೋಲಾರಲ್ಲಿ ರಸ್ತೆಗಳ ಅಗಲೀಕರಣ ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ಸುಮಾರು ದೇವಸ್ಥಾನಗಳು ಇನ್ನೊಂದು ಮತ್ತೊಂದನ್ನೆಲ್ಲ ತೆರವುಗೊಳಿಸಿ ಒಳಗಡೆ ಬೇರೆ ಬೇರೆ ಕಡೆ ಜಾಗ ಕೊಟ್ಟು ಇದು ಮಾಡಿದಾಗ ನಮ್ಮಲ್ಲಿ ಅಧಿಕಾರಿಗಳು ಕೇಳಿದರು, ಶಾಶ್ವತ ನೀರಾವರಿ ಯೋಜನೆ ಅದು ಅದನ್ನು ತೆಗೆದುಬಿಡೋಣ ಅಂತ. ನಾನು ಹೇಳಿದೆ, ಕೋಲಾರ್ಗೆ ಇಲ್ಲ ಚಿಕ್ಕಬಳ್ಳಾಪುರಕ್ಕೆ ಇನ್ನೂ ಶಾಶ್ವತ ನೀರಾವರಿ ಯೋಜನೆ ಅದು ಇನ್ನೂ ಏನು ಸಿಕ್ಕಿಲ್ಲ, ಅದನ್ನು ಟಚ್ ಮಾಡೋಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ಬಿಟ್ಟು ಹೇಳಿದೆ ನಾನು.
ಒಂದು ಹೇಳಿ.
ಹೌದು, ಹೆಚ್ಚು ಮಾಡೋಕೆ ಹೋಗ್ಬೇಡ್ರಿ, ಅದು ಇರಬೇಕು. ಯಾಕಂದರೆ ಇವತ್ತೇನು ಎತ್ತಿನಹೊಳೆ ಪ್ರಾಜೆಕ್ಟ್ ಆಗಿರ್ಬೋದು, K C ವ್ಯಾಲಿ ಪ್ರಾಜೆಕ್ಟ್ ಆಗಿರ್ಬೋದು, ಅದು ರಾಜಕಾರಣಿಗಳು ಜೋಬ್ಗಳು ತುಂಬ್ಕೊಳ್ಳೋದಕ್ಕೋಸ್ಕರ ಮಾಡ್ಕೊಂಡಿರ್ತಕ್ಕಂಥ ಒಂದು ಪ್ರಾಜೆಕ್ಟ್ಗಳಷ್ಟೇ. ಅದು ರೈತರನ್ನ ಶಾಶ್ವತವಾಗಿ ಇವ್ರು ಹೇಳಿದ್ರು, ಹೇಳ್ತಾ ಇದ್ರು ಬೆಂಗಳೂರಲ್ಲಿ ಕೊಳಚೆ ನೀರು, ಇನ್ನೊಂದು ಮತ್ತೊಂದು ನೀರು, ಏನೇನೋ ನೀರುಗಳೆಲ್ಲ ಸೇರಿ ಅಲ್ಲಿ ಬರ ಬರ್ತಕ್ಕಂಥದ್ದು ಕುಡಿಯೋಕ್ಕೆಲ್ಲ ತೊಳ್ಕೊಂಡು ಬಿಟ್ಟಿರ್ತಕ್ಕಂಥ ನೀರು, ಅದು ತೊಳೆಯೋಕ್ಕೂ ನೀರಲ್ಲ, ಅದು ಯೋಗ್ಯತೆ ಇಲ್ಲ ಅದು. ಹಂಗಾಗಿ ನಾವು ಬೇರೆ ಕಡೆ ಎಲ್ಲ ನೋಡಿದ್ದೀರಿ, ಮನೆಗಳಲ್ಲಿ ನಾವು ಅಪಾರ್ಟ್ಮೆಂಟ್ಸ್ ಇನ್ನೊಂದು ಮತ್ತೊಂದು ಕಡೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಕ್ಲೀನ್ ಮಾಡಿರ್ತಕ್ಕಂಥ ನೀರು ಕುಡಿಯೋಕ್ಕೂ ಯೋಗ್ಯ ಇರಬೇಕು, ಆ ಲೆಕ್ಕಾಚಾರದಲ್ಲಿ ಬರುತ್ತೆ. ಆದರೆ ಇಲ್ಲಿ ಸಾವಿರಾರು ಕೋಟಿ ಹಣ ಬಿಡುಗಡೆ ಮಾಡಿ ಅದನ್ನು ಮೂರನೇ ಹಂತದ ಶುದ್ಧೀಕರಣ ಮಾಡದೆ ಡೈರೆಕ್ಟಾಗಿ ಏನು ಅಲ್ಲಿ ಬೆಳ್ಳಂಡೂರು ಇನ್ನೊಂದು ಮತ್ತೊಂದು ಕೆರೆಯಿಂದ ಬರುತ್ತೆ, ಆ ಕೆರೆಯಿಂದ ಡೈರೆಕ್ಟಾಗಿ ಬರ್ತೈತೆ. ಅದನ್ನು ನಮ್ಮ ಆಂಜನೇಯ ರೆಡ್ಡಿ ಅಣ್ಣವರು ಮತ್ತು ಅವ್ರ ಸ್ನೇಹಿತರೆಲ್ಲ ಡೆಲ್ಲಿಗೆ ಬಂದಾಗ ಹೇಳಿದ್ರು, ಈ ಥರ ಈ ಥರ ತೊಂದರೆ ಆಗ್ತಾಯಿದೆ ನಮಗೆ ಕೃಷ್ಣಾ ರಿವರಿಂದ, ನಮ್ಗೆ ಇಷ್ಟು ನೀರು ಬರಬೇಕು, ನಮ್ಮ ಭಾಗ ಅದು. ಅದನ್ನೆಲ್ಲ ತಪ್ಪಿಸೋದಕ್ಕೋಸ್ಕರ ಅನೇಕ ರಾಜಕಾರಣಿಗಳು ಇದನ್ನು ದಾರಿ ತಪ್ಪಿಸೋಂಥ ಕೆಲಸಗಳನ್ನು ಮಾಡಿ ಬೇರೆ ಬೇರೆ ಯೋಜನೆಗಳನ್ನು ತಗೊಂಡು ಅವರೇ ಅಂಡರ್ಸ್ಟ್ಯಾಂಡಿಂಗಾಗಿ ಏನೋ ಬರೆದು ನಮ್ಮ ಕೃಷ್ಣಾ ರಿವರ್ ಇದು ನೀರು ಬೇಡ, ನಮ್ಗೆ ಇದನ್ನು ಕೊಟ್ಬಿಡಿ ಅನ್ನೋ ಲೆಕ್ಕಾಚಾರದಲ್ಲೆಲ್ಲ ಹೇಳಿ ಇದು ಮಾಡಿದ್ದಾರೆ ಅಂತ. ಆಮೇಲೆ ಎತ್ತಿನಹೊಳೆ ಪ್ರಾಜೆಕ್ಟ್ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಮಳೆಗಾಲದಲ್ಲೂ ಏನೋ ಒಂದು ಎರಡು ಮೂರು ತಿಂಗಳು ಮಳೆ ಬರ್ತೈತೆ, ಅದಾದ್ಮೇಲೆ ಮತ್ತೆ ನೀರಿರಲ್ಲ, ಅಲ್ಲಿ ತೊಳ್ಕೊಳ್ಳೋದಕ್ಕೂ ನೀರು ಸಿಕ್ಕಲ್ಲ. ನಮ್ಮಲ್ಲಿ ಆ ಪ್ರಾಜೆಕ್ಟ್ ಮಾಡಿರೋದೇ ಕೋಲಾರ ಮತ್ತು ಚಿಕ್ಕಬಳ್ಳಾಪುರಕ್ಕೆ ನೀರು ಕೊಡಬೇಕನ್ನೋ ಉದ್ದೇಶದಿಂದ. ಆದರೆ ಅಲ್ಲಿ ವೋಟ್ ಮಾಡಾಗ್ಲಾಗೋಯ್ತು. ಏನು ಹೇಳಿ, ಈ ತೋಟದಲ್ಲಿ ನಾವು ನೀರು ಕೊಡ್ಲಕ್ಕೆ ಹೋದ್ರೆ ಯಾವ ಥರ ವೋಟ್ ಮಾಡಾಗ್ಲಾಗುತ್ತೆ, ಆ ಥರ ವೋಟ್ ಮಾಡಾಗ್ಲಾಗಿ ಎಲ್ಲ ಬೇರೆ ಬೇರೆ ಕಡೆ ನೀರು ಹೋಗ್ಬೇಕು. ನಮ್ಗೆ ಫಸ್ಟ್ ನೀರು ಬಿಟ್ಬಿಟ್ಟು ಆಮೇಲೆ ನೀವು ಬೇರೆ ಕಡೆ ಬೇರೆ ಜಿಲ್ಲೆಗೆ ಎತ್ಕೊಂಡು ಹೋಗ್ರಿ, ಫಸ್ಟ್ ನಮಗೆ ಬಿಡಿ ನಿಮಗೆ ಬಿಡಿ ಅಂತ ಬೇರೆ ಬೇರೆ ಜಿಲ್ಲೆಗಳವರೆಲ್ಲ ಕೇಳ್ತಾರೆ. ಅವ್ರಿಗೆ ಹಕ್ಕಿದೆ ಅದು ಕೇಳೋದಕ್ಕೆ. ಅದಕ್ಕೋಸ್ಕರ ನಮ್ಮ ಜಿಲ್ಲೆಗಳಿಗೆ ಅಂತೇಳಿ ನೋಡಿಸಿ ಎಲ್ಲ ಇದು ಮಾಡ್ಕೊಂಡು ರಾಜಕಾರಣಿಗಳು ಚುನಾವಣೆಗಳಲ್ಲಿ ಅದನ್ನು ಸಕ್ಸಸ್ ಮಾಡ್ಕೊಂಡು ಅವರು ಚುನಾವಣೆಗಳಲ್ಲಿ ಗೆದ್ದಿದ್ದಾದ್ಮೇಲೆ ನಮ್ಮ ಜಿಲ್ಲೆನೇ ಮರ್ತೋಗಿ ನಾವು ನೀರಾವರಿ ಮಂತ್ರಿಗಳು ಬಂದಾಗ ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಕೆ ಹೋದಾಗ ಫಸ್ಟ್ ನಮ್ಮ ತಾಲೂಕು ಬಂದ್ಬಿಡ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ ಮಂತ್ರಿಗಳನ್ನು ನಮ್ಮ ಹತ್ರ ಡಿಸ್ಕಸ್ ಮಾಡಿರ್ತಕ್ಕಂಥದ್ದನ್ನು ನಾವೆಲ್ಲ ನೋಡಿದ್ದೀರಿ. ನಮ್ಮಲ್ಲಿ ಈಗೇನು ನಾವು ಪಶ್ಚಿಮ ಘಟ್ಟಗಳಲ್ಲಿ ಇರ್ತಕ್ಕಂಥ ಮಳೆ ನೀರನ್ನು ನಾವು ಆವರಿಸ್ಕೊಂಡು ಎತ್ತಿನ ಹೊಳೆಯಿಂದ ನಾವು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಬಿಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀರಿ. ಚಂದ್ರಬಾಬು ನಾಯ್ಡು ಇಲ್ಲೇ ಕುಪ್ಪಂ ತಗೊಂಬಂದಿದ್ದಾರೆ ಕೃಷ್ಣಾ ರಿವರ್. ನಮಗೂ ಭಾಗ ಬರಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಆ ನೀರನ್ನು ನಮ್ಮ ಕಡೆ ತಿರ್ಸೋಂಥದ್ದು ಏನು ಭಾಳ ಏನು ಕಷ್ಟ ಏನಿಲ್ಲ. ಅದಕ್ಕೋಸ್ಕರ ನಾವೆಲ್ಲ ನಿಮ್ಮ ಜೊತೆಯಲ್ಲೇ ಇರ್ತೀರಿ, ನಿಮ್ಮ ಜೊತೆಯಲ್ಲೇ ಇದ್ದು ಹೋರಾಟಗಳನ್ನು ಮಾಡ್ತೀರಿ. ನಮ್ಮಲ್ಲಿ ನೋಡಿ ಈಗ.